ಚಿತ್ರ ಬ್ರಹ್ಮ ಉಪೇಂದ್ರ ಸರ್ ಅವರು ನಟಿಸಿದ ಚಿತ್ರ. ಹಾಡು ತುಂಟ ತುಂಟ ಆಟಿ. ತುಂಟ ತುಂಟ ಆಟಿಗೋ ಎಗ್ಗ ತಂಟೆ ಮಾಡಿದೆ, ನೆನೆ ಬೇಕು ಬೇಕು ಅಂತಿದೆ, ದಂತ ದಂತ ಒಳ್ಳೆ ತಂತಿ ಮೀಟಿದೆ, ಮತ್ತೆ ನೀನು ಬೇಕು ಅಂತಿದೆ, ಹಿಂಗ್ಯಾಕೆ ನನ್ನ ಕಾಡಿದೆ, ನನ್ನಲ್ಲೇನೋ ಆಗಿದೆ, ನನ್ನ ಫೀಲು ನಿನಗೆ ಫೀಲು ಆಗಿದೆ, ತುಂಟ ತುಂಟ ಆಟಿ ಈಗ ತಂಟೆ ಮಾಡಿದೆ, ನೀನೇ ಬೇಕು ಬೇಕು ಅಂತಿದೆ, ಬಿಡು ಬಿಡು ಈ ವರ್ತನೆ, ಬಿಡು ಬಿಡು ಈ ವರ್ತನೆ, ಏನು ಮಾಡಬೇಕೆಂದು ತಿಳಿತಿಲ್ಲ ನಿನಗೆ, ಕೊಡು ಕೊಡು ನೀ ಮನ್ಮಥನು, ಇದು ನನಗೆ ಆಣೆ ನೀನು, ನನ್ನ ಆಣೆ ಹೇಗೋ ಎಂದಿಗೂ, ತುಂಟ ತುಂಟ ತಂಟೆ ಮಾಡಿದೆ, ನೀನು ಬೇಕು ಬೇಕು ಅಂತಿದೆ, ದಂತ ದಂತ ಹೋಳಿಗೆ ತಂತಿ ಮೀಟಿದೆ, ಮತ್ತೆ ನೀನು ಬೇಕಂತಿದೆ. ಸುರು ಸುರು ದಿಲ್ ಖಾಲಿ ಪೇಪರು, ಸುರು ಸುರು ದಿಲ್ ಖಾಲಿ ಪೇಪರು, ಲವ್ ಆದಮೇಲೆ ಸೂಪರು, ಏನು ಫೇರು ಟೆಂಪ್ರೇಚರು, ನೀ ದೂರ ಆದರೆ ನನ್ನ ಹೃದಯ ಚೂರು ಚೂರು, ಎಂದೆಂದು ನಿನ್ನಲ್ಲಿರು, ತುಂಟ ತುಂಟ ಹೃದಯ ತಂಟೆ ಮಾಡಿದೆ, ನೀನೇ ಬೇಕು ಬೇಕು ಅಂತಿದೆ, ದಂತ ದಂತ ಒಳಗೆ ತಂತಿ ಮೀಟಿದೆ, ಮತ್ತೆ ನೀನೇ ಬೇಕಂತಿದೆ, ಹಿಂಗ್ಯಾಕೆ ನನ್ನ ಕಾದಿದೆ, ನನ್ನಲ್ಲಿ ಏನೋ ಆಗಿದೆ, ಈ ನನ್ನ ಫೀಲು ನೀ ಫೀಲು ಆಗಿದೆ, ಒಂದು ಮಾತೇನೋ ಹೇಳಬೇಕಿದೆ, ತುಟ್ಟಿ ಮೇಲೊಂದು ನಿಂತಿದೆ, ತುಂಟ ತುಂಟ ಆಟಿ ಏಕ ತಂಟೆ ಮಾಡಿದೆ, ನೀನೇ ಬೇಕು ಅಂತ ಅಂತಿದೆ, ತುಂಟ ತುಂಟ ಅಂತ ಈಗ ತಂಟೆ ಮಾಡಿದೆ, ನೀನೇ ಬೇಕು ಅಂತಿದೆ, ದಂತ ದಂತ ಒಳಗೆ ತಂತಿ ಮೀಟಿದೆ, ಮತ್ತು ನೀನೇ ಬೇಕು ಅಂತಿದೆ, ಹಿಂಗ್ಯಾಕೆ ನನ್ನ ಕಾಡಿದೆ, ಹಿಂಗ್ಯಾಕೆ ನನ್ನ ಕಾಡಿದೆ, ನನ್ನಲ್ಲೇನೋ ಆಗಿದೆ, ನನ್ನ ಫೀಲು ನಿನಗೆ ಫೀಲ್ ಆಗಿದೆ, ತುಂಟ ತುಂಟ ಆಟಿಗೆ ತಂಟೆ ಮಾಡಿದೆ, ನೀನು ಬೇಕು ಅಂತ ಅಂತಿದೆ, ತುಂಟ ತುಂಟ ಆಟಿಗೆ ಏನೋ ಬೇಕಿದೆ, ನೀನು ಬೇಕು ಅಂತ ಅಂತಿದೆ, ದಂತ ದಂತ ಒಳಗೆ ತಂತಿ ಮೀಟಿದೆ, ಮತ್ತೆ ನೀನೇ ಬೇಕು ಅಂತಿದೆ, ಹಿಂಗ್ಯಾಕೆ ನನ್ನ ಕಾಡಿದೆ, ನನ್ನಲ್ಲೇನೋ ಆಗಿದೆ. Thank you.